ಈ ಕಾರ್ಯಕ್ರಮದ ಪ್ರಾಯೋಜಕರು.
ಬಿಂದು.
ಬಿಂದು.
ಹುಬ್ಬಳ್ಳಿಯ ಕರಸೇವಕರ ಬಂಧನದಲ್ಲಿ ಸರ್ಕಾರದ ದ್ವೇಷದ ರಾಜಕಾರಣ ಮಾಡಿಲ್ಲ, ನಿರಪರಾಧಿಗಳನ್ನು ಕೂಡ ಬಂಧಿಸಿಲ್ಲ. ಹಳೆಯ ಪ್ರಕರಣಗಳನ್ನು ವಿಲೇವಾರಿ ಮಾಡಬೇಕೆಂಬ ಗೃಹ ಇಲಾಖೆಯ ಸೂಚನೆಯಂತೆ ಪೊಲೀಸರು ಕ್ರಮ ಕೈಗೊಂಡಿದ್ದಾರೆ. ಆ ಬಂಧಿತರಲ್ಲಿ ಕೆಲವರು ಹಳೆಯ ಪ್ರಕರಣಗಳಲ್ಲಿ ಆರೋಪಿಗಳಾಗಿದ್ದ ಕರಸೇವಕರು ಇದ್ದಿರಬಹುದು. ರಾಜ್ಯ ಸರ್ಕಾರ ಕರಸೇವಕರನ್ನೇ ಗುರಿಯಾಗಿಟ್ಟುಕೊಂಡು ಕ್ರಮ ಕೈಗೊಂಡಿಲ್ಲ. ಈ ಪ್ರಕರಣಕ್ಕೆ ಸಂಬಂಧಪಟ್ಟಂತೆ ನ್ಯಾಯಾಲಯದ ಸೂಚನೆ ಏನಿದೆ ಅಂತ ತಿಳಿದುಕೊಂಡು ಕ್ರಮ ಕೈಗೊಳ್ಳಲಾಗುವುದು ಅಂತ CM Siddaramaiah ಎಂದು ಹೇಳಿದರು.
ಅವ್ರ ಜೊತೆ ಮಾತಾಡಿದ್ದೀವಿ ನಾವು. ಆದರೂ ಕೂಡ ಅವ್ರು ಪಾದಯಾತ್ರೆ ಮಾಡ್ತಾ ಇದ್ದಾರೆ. ಪರ್ಮನೆಂಟ್ ಮಾಡಿ ಅಂತ ಅವ್ರದ್ದು ಡಿಮ್ಯಾಂಡು. ಪರ್ಮನೆಂಟ್ ಮಾಡೋದು ಕಷ್ಟದ ಕೆಲಸ. ಕಾನೂನು ರೀತಿಯ ಪರ್ಮನೆಂಟ್ ಮಾಡಿದ್ರೆ ಭಾರಿ ಕಷ್ಟ, ಕಾನೂನು ಕಷ್ಟ ಆಗ್ತದೆ. ಇಲ್ಲಿ ಈಗ ತಪ್ಪು ಮಾಡಿದವ್ರು ಏನು ಮಾಡಬೇಕು? ತಪ್ಪು ಮಾಡಿದವ್ರನ್ನ ಏನು ಮಾಡ್ಬೇಕು ರೀ? ಆಗ ಸುಮ್ಮನೆ ಬಿಟ್ಬಿಡ್ಬೇಕಾ? ಹಳೆಯ ಕೇಸ್ಗಳನ್ನೆಲ್ಲ ಡಿಸ್ಪೋಸ್ ಆಫ್ ಮಾಡಿ ಅಂತ ಹೇಳಿದ್ದೀವಿ. ಹೇಳದ ಕೇಳರಿ, ಸುಮ್ಮನೆ ನೀವು ಹೇಳ್ದದ್ನ ಹೇಳೋದು ಕೇಳೋಕ್ಕಾಗತ್ತ? ನಾನು ಈ ಹಳೆಯ ಕೇಸ್ಗಳನ್ನ ಡಿಸ್ಪೋಸ್ ಆಫ್ ಮಾಡಬೇಕು ಅಂತ ಹೇಳಿದ್ದೀವಿ. ಅದರಲ್ಲಿ ಪೊಲೀಸ್ನವರು ಕ್ರಮ ತಗೊಂಡಿದ್ದಾರೆ ಅಷ್ಟೇ. ನಾವು ಯಾವ ದ್ವೇಷದ ರಾಜಕಾರಣ ಆಗಲಿ ಅಥವಾ ನಿರಪರಾಧಿಗಳನ್ನು ಮಾಡ್ತಕ್ಕಂಥದ್ದು ಬಂಧಿಸ್ತಕ್ಕಂಥದ್ರಲ್ಲಿ ಮಾಡಲ್ಲ. ಕೋರ್ಟ್ ಡೈರೆಕ್ಷನ್ ಇದ್ದರೆ ಕೋರ್ಟ್ ಡೈರೆಕ್ಷನ್ ಪ್ರಕಾರ ಮಾಡ್ತೀವಿ. ಯಾರನ್ನ? ರಾಮ ಮಂದಿರ
ಸರ್ಕಾರಿ ರಜೆ
ಯಾರು ಹೇಳಿದವರು ನಿಮಗೆ? ಯಾರು ಮಾಡಿದವರು? ನಮ್ಗೆ ಗೊತ್ತಿಲ್ಲ. ಕೇಂದ್ರ ಸರ್ಕಾರ ಮಾಡಲಿ. ಕೇಂದ್ರ ಸರ್ಕಾರ ಅಲ್ವೇನಪ್ಪ ಫಂಕ್ಷನ್ ಮಾಡ್ತಾ ಇರೋದು, ಅವ್ರು ಮಾಡಲಿ. ಯಾರಿಗೆ?
ಭಕ್ತರಿಗೆ ಅಷ್ಟೇ ಅವಕಾಶ ಆಹ್ವಾನ ಕೊಟ್ಟಿದ್ದೇವೆ ಅನ್ನುವಂತ ಮಾತು ಹೇಳಿದ್ದಾರೆ ಸರ್.
ನೋಡಪ್ಪ, ಯಾರಿಗೆ ಕೊಟ್ಟಿದ್ದಾರೋ ಯಾರಿಗೆ ಬಿಟ್ಟಿದ್ದಾರೋ ಗೊತ್ತಿಲ್ಲ. ಯಾರು ಹೋಗ್ತಾರೆ ಹೋಗ್ಲಿ, ಹೋಗ್ದಿದ್ದವರು ಹೋಗ್ಲಿಲ್ಲ ಅಷ್ಟೇ. ಅದರಿಂದ ಆಹ್ವಾನ ಯಾರಿಗೆ ಕೊಡ್ತಾರೆ ಅವ್ರು ಅವ್ರಿಗೆ ಸೇರಿದ್ದು.
ಸರ್, ಬರ ಪರಿಹಾರ ಯಾಕೆ ಸರ್ ವಿಳಂಬ ಆಗ್ತಾ ಇದೆ ಸರ್? ಬರ ಪರಿಹಾರ ಯಾಕೆ ವಿಳಂಬ ಆಗ್ತಾ ಇದೆ?
ಇಲ್ಲ, ಕೊಡ್ತಾ ಇದ್ದೀವಿ, ಎಲ್ಲ ಶುರು ಮಾಡಿದ್ದೀವಿ.
ಏನಂದ್ರೆ ಸರ್,
2,000 ರೂಪಾಯಿವರೆಗೆ ತಾತ್ಕಾಲಿಕ ಪರಿಹಾರವನ್ನು ಕೊಡ್ತೀವಿ ಮೊದಲನೇ ಹಂತದಲ್ಲಿ.
ಸರ್, ಕೇಂದ್ರ ಯಾವಾಗ?
ಸೆಷನ್ ಆರಂಭ ಆಗ್ಬೇಕಾದ್ರೆ ಅನೌನ್ಸ್ ಮಾಡಿದ್ರಿ. ಸೆಷನ್ ಆರಂಭ ಆಗ್ಬೇಕಾದ್ರೆ ಅನೌನ್ಸ್ ಆಯ್ತು ಸರ್, ಇನ್ನೂ ಬಂದಿಲ್ಲ ಅಂತ 2000 ರೂಪಾಯಿ ರಾಜ್ಯ ಸರ್ಕಾರ.
ಆ
ಸರ್, ಈಗ ಸೆಷನ್ ಆರಂಭ ಆಗ್ಬೇಕಾದ್ರೆ ರಾಜ್ಯ ಸರ್ಕಾರ 2000 ರೂಪಾಯಿ ತಾತ್ಕಾಲಿಕ ಪರಿಹಾರ ಘೋಷಣೆ ಮಾಡಿದ್ರಿ, ಇನ್ನೂ ಬಂದಿಲ್ಲ.
ಇಲ್ಲ, ಅದು ಎಲ್ಲ ಆಧಾರ್ ಲಿಂಕ್ ಎಲ್ಲ ಆಗ್ಬೇಕಲ್ಲ, ಅವ್ರ ಅಕೌಂಟಿಗೆ ಹಾಕ್ಬೇಕಲ್ಲ, ಅದರಿಂದ ಸ್ವಲ್ಪ ವಿಳಂಬ ಆಗಿದೆ.
ಸರ್.